ಕುಮಾರಸ್ವಾಮಿ ಅವ್ರು ನನ್ನ ನೋಡಿ ಶಾಕ್ ಆಗ್ಬಿಟ್ರು. ಹೇಗೆ ಬಂದ್ರಿ ಸರ್ ಗಾಡೀಲಿ? ಪತ್ರಿಕೋದ್ಯಮ ಅಂದರೆ ಕಾಂಟ್ಯಾಕ್ಟ್, ಪತ್ರಿಕೋದ್ಯಮ ಅಂದರೆ ನೆಟ್ವರ್ಕಿಂಗು.
ಅದೇ
ಸರ್ ಹೌದು, ಏನು ವಾಟ್ಸ್ the matter ಅಂತಂದರು. ನಿಮ್ಮನ್ನು ನೋಡೋಕ್ಕೇನೆ, ಚುನಾವಣೆ ಕವರ್ ಮಾಡೋಕ್ಕೆ. ಹೌದಾ, ವೆರಿ ಗುಡ್ ಸ್ವಾತಿ ಅಂತಂದರು.
ನಿಮ್ಮ ಹೆಸರು ನೆನ್ಪಿಟ್ಕೊಂಡಿದ್ದಾರೆ.
ನನಗೆ ಅವಾಗ ಓ, ಅವ್ರಿಗೆ ನನ್ನ ಹೆಸರು ಗೊತ್ತಾ ಅನ್ನೋದು, ಅಂದರೆ I give it to his intellect. ಯಾರಿದ್ದಾರೆ, ಅವ್ರ ಹೆಸರೇನು, ಅವ್ರು ಏನು, ಯಾವ ಚಾನಲ್ಲು ಅಂತ ಒಬ್ಬ ಮುಖ್ಯಮಂತ್ರಿಯಾಗಿ ಅವ್ರಿಗೆ ತಿಳ್ಕೊಳ್ಳೋ ಅಂಥ ಯಾವ ಅನಿವಾರ್ಯತೆಯೂ ಇಲ್ಲ. ಆದರೆ ಅವರು ಅವತ್ತಿನ ದಿನಕ್ಕೆ ಅದನ್ನು ತಿಳ್ಕೊಂಡಿದ್ರು. 6 ತಿಂಗಳಿಂದ ಸತತವಾಗಿ ಪ್ರಯತ್ನ ಪಡ್ತಿದ್ರು, ಇಂಟರ್ವ್ಯೂ ಸಿಕ್ಕಿರಲಿಲ್ಲ. ನಾನು ಇಂಟರ್ವ್ಯೂ ತಾನೆ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತಂದೆ. ಸತೀಶ್ ಇದ್ದವರು, ಮಾ ಸುಮ್ಮನೆ ರಮ್ಮ, ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫು ದಿನ ಅವ್ರ ಮನೆ ಬಾಗಿಲು ಮುಟ್ಟಿದ್ರು ನಮಗೆ ಇಂಟರ್ವ್ಯೂ ಕೊಟ್ಟಿಲ್ಲ ಅಂತಂದರು. ಇಂಟರ್ವ್ಯೂ ಬೇಕು ತಾನೇ, ತಲೆ ಕೆಡಿಸ್ಕೊಬೇಡಿ, ಬಿಟ್ಬಿಡಿ. ನಮ್ಮ ರೀಜನಲ್ ರಿಪೋರ್ಟರ್ಸ್ಗೆ ಸಿಗದೇ ಇರುವಂತಹ ರಾಷ್ಟ್ರೀಯ ನಾಯಕರಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಸುದ್ದಿಗಳು ಸಿಗ್ತಾ ಹೋಯಿತು. So that is when probably I started making a bit difference. ಒಂದು ಕಡೆ ಅತಿ ಹೆಚ್ಚು ರಾಷ್ಟ್ರೀಯ ಪತ್ರಕರ್ತರ ಜೊತೆ ಒಡನಾಟ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಆಗ ನನಗೆ ನಮ್ಮ ರೀಜನಲ್ ರಿಪೋರ್ಟರ್ಸ್ಗೆ ಸಿಗದೇ ಇರುವಂತಹ ರಾಷ್ಟ್ರೀಯ ನಾಯಕರಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಸುದ್ದಿಗಳು ಸಿಗ್ತಾ ಹೋಯಿತು. ಎಲ್ಲ ಮುಖ್ಯ ನಾಯಕರದು ನೀನೇ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿದ್ರು.
ಓಕೆ, ಲಡ್ಡು ಬಂದು ಬಾಯಿಗೆ ಬಿತ್ತು.
ಸದ್ಯ ಬಾಯಿಗೆ ಬಿತ್ತು ಅಂತ.
ಓಕೆ,
ಯಾವಾಗ ಎಲ್ಲಿ ಯಾರು ಯಾಕೆ ಬರ್ತಾಯಿದ್ರು ಅನ್ನುವಂಥ ಒಂದು ಪಲ್ಸನ್ನು ಹಿಡಿಯೋದು ಭಾಳ ಕಷ್ಟ ಆಗಿತ್ತು. ನಾನು ಮೈಕ್ ತೋರಿಸಿ ಹಿಂಗಂತಂದೆ, ಅವ್ರು ಹಿಂಗಂತಂದರು.
ಅಷ್ಟರೊಳಗಡೆ ಹಲವಾರು ರಾಜಕೀಯ ನಾಯಕರು 1 to 1 ನೀವು ಕಾಲ್ ಮಾಡಿದ ತಕ್ಷಣ ಪಿಕ್ ಮಾಡೋ ಅಂಥವ್ರು ಪರಿಚಯ ಆಗಿದ್ರಾ? ಕೆಲವೊಂದು ಮಂತ್ರಿಗಳಿರ್ಬೋದು, ಸಚಿವರಿರ್ಬೋದು, ಮಿನಿಸ್ಟರ್ ಇಲ್ಲ, ಇನ್ನು ಆ ಲೆವೆಲಿಗೆ ಅಂತೂ.
ಆ ಲೆವೆಲ್ಗೆಲ್ಲ ಏನಿಲ್ಲ. ಹಾಗೇನು ಕರ್ನಾಟಕ ಲಾಸ್ಟ್ ಫೇಸು 2018ರ ಚುನಾವಣೆ ಮುಂಚೆ ದೆಹಲಿಗೆ ತುಂಬ ಜನ ನಾಯಕರು ಬಂದು ಹೋಗ್ತಾ ಇದ್ದಿದ್ದಂಥದ್ದು, ವಿರೋಧ ಪಕ್ಷದ ನಾಯಕರು, ಆಡಳಿತ ಪಕ್ಷದ ನಾಯಕರು ಬರ್ತಾ ಇದ್ದಿದ್ದು ಹೋಗ್ತಾ ಇದ್ದಿದ್ದು, ಸಚಿವರು ಬರ್ತಾ ಇದ್ದಿದ್ದು ಹೋಗ್ತಾ ಇದ್ದಿದ್ದು ತುಂಬ ಇತ್ತು. ಆದರೆ ಎಲ್ಲೂ ಕೂಡ ತೀರಾ ಒಂದು ಒಳ್ಳೆಯ ಒಡನಾಟ ಎಸ್ಟಾಬ್ಲಿಷ್ ಆಗಿತ್ತು ಅನ್ನುವಂಥದ್ದು ಏನೂ ಇಲ್ಲ. Because ನಾನು ಆಫೀಸಲ್ಲಿ ನನ್ನ ನಾನು ಪ್ರೂವ್ ಮಾಡ್ಕೊಂಡಿದ್ದು ಟು ಎನ್ ಎಕ್ಸ್ಟೆಂಟ್, ಆ್ಯಂಡ್ ನನಗೆ ಓಕೆ ನಾನು ಕೆಲಸ ಉಳಿಸ್ಕೊಂಡೆ ಅನ್ನುವಂಥದ್ದು ಮತ್ತೊಂದು. ಬಟ್
ಜನರ ವೋಟು ಯಾವ ಪಕ್ಷಕ್ಕೆ?
ನಿಮಗೆ ಎಸ್ಪೆಷಲಿ ಚುನಾವಣೆ ಟೈಮಲ್ಲಿ ರಾಜಕೀಯ ನಾಯಕರು ನಿಮ್ಮ ಹತ್ರ ಯಾಕೆ ಮಾತಾಡ್ತಾರೆ ಅಂತಂದರೆ, ಟಿಕೆಟ್ ಯಾರಿಗೆ ಹೋಗ್ತಾ ಇದೆ, ಏನಾಗ್ತಿದೆ, ಎಷ್ಟು ಸೀಟ್ ಅಲ್ಲಿಂದ ಕೊಡ್ತಾರೆ, ಏನು ಎತ್ತ. ಸೊ BJP ಆಗಿರಬಹುದು ಅಥವಾ ಕಾಂಗ್ರೆಸ್ ಆಗಿರಬಹುದು, ತುಂಬ ಫ್ಲೋ ಇದ್ದಂಥ ಸಂದರ್ಭ, ಕಾಂಟ್ಯಾಕ್ಟ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಒಂದು ಪರ್ಫೆಕ್ಟ್ ಟೈಮಿಂಗ್ ಅದು. ಬಟ್ ನನಗೆ ಇನ್ನೂ ಆ ಟ್ರ್ಯಾಕ್ಷನ್ ಸಿಕ್ಕಿರಲಿಲ್ಲ. ವಾಪಸ್ ಹೋದ ಮೇಲೂ ಕೂಡ ಮತ್ತೆ ಅದೇ ಅಲದಾಟ, ಮತ್ತೆ ಅದೇ ವಿಚಾರಗಳೇ. Because ಒಂಥರ ಈ ಅಲೆಕ್ಸಾಂಡರ್ ಯುದ್ಧದ ಥರ, ಅಲ್ಲಿ ಉತ್ತರ ಭಾರತದಲ್ಲೆಲ್ಲೋ ಯುದ್ಧ ಮಾಡ್ತಿರ್ತೀನಿ, ಈ ಕಡೆ ಈಶಾನ್ಯ ರಾಜ್ಯಗಳಲ್ಲಿ ಏನೋ ಯಾರೋ ಬಂದು ದಾಳಿ ಮಾಡ್ತಾರೆ, ಈ ಕಡೆ ವೆಸ್ಟ್ ಬೆಂಗಾಲ್ ಕಡೆ ಯುದ್ಧ ಮಾಡ್ತಿದ್ರೆ ಈ ಕಡೆ ತಮಿಳ್ನಾಡು ಕಡೆ ಯಾರೋ ಬಂದು ದಾಳಿ ಮಾಡ್ತಾರೆ. ಸೊ ಹಾಗೆ ಯಾವಾಗ ಎಲ್ಲಿ ಯಾರು ಯಾಕೆ ಬರ್ತಾಯಿದ್ರು ಅನ್ನುವಂಥ ಒಂದು ಪಲ್ಸನ್ನು ಹಿಡಿಯೋದು ಭಾಳ ಕಷ್ಟ ಆಗಿತ್ತು, ಆಗಲಿಲ್ಲ, ಸಾಧ್ಯ ಆಗಲಿಲ್ಲ. ಓಕೆ, ಬಟ್ ಸ್ಟಾರ್ಟಿಂಗ್ ಹೋದಾಗ ಇದ್ದ ಕಷ್ಟಗಳು ಖಂಡಿತವಾಗ್ಲೂ ಇರಲಿಲ್ಲ. ಹೋದಾಗಂತೂ ನಾನು 100%ಅಲ್ಲಿ 10% ಸುದ್ದಿನ ಬಿತ್ತರಿಸ್ತಾ ಇದ್ದೆ ನಾನು ಏನಾಗ್ತಿತ್ತು ಅಂತ. ಬಟ್ ಆ ಸಂದರ್ಭಕ್ಕೆ ಅಬ್ಬಬ್ಬ ಅಂದರೆ ಒಂದು 40-45% ಅಷ್ಟಕ್ಕೆ ಬಂದಿದೆ. ಇನ್ನೂ 65% ನಾನು 55% ಕ್ರಮಿಸಬೇಕಾಗಿದ್ದಂಥ ದಾರಿ ಖಂಡಿತವಾಗ್ಲೂ ಇತ್ತು.
ಪಾರ್ಟಿಗೆ ಹೋಗ್ತಾ ಇದ್ರ? ನೈಟ್ ಪಾರ್ಟಿ ಕರಿತಾ ಇದ್ರೆ, ಇನ್ವೈಟ್ ಮಾಡ್ತಾಯಿದ್ರೆ?
ಇನ್ನೂ ಇಲ್ಲ, ಇನ್ನೂ ಇಲ್ಲ. ಸೊ ಆಗ ಇನ್ನೂ ಕರೆಯುವಂಥ ಕಲ್ಚರ್ ಇನ್ನೂ ಬಂದಿರಲಿಲ್ಲ. ಓಕೆ, ಇವಳು ಒಬ್ಳಿದಾಳಪ್ಪ ನಮ್ಮ ಮಧ್ಯೆ ಅಂತ ರೆಕಗ್ನೇಷನ್ಸ್ ಶುರುವಾಗಿತ್ತು ಆವಾಗ. ಕರೆದು ಮಾತಾಡ್ಸೋದಾಗಿರ್ಬೋದು ಅಥವಾ ಏನು ನಡೀತಾ ಇದೆ ಅಂತ ಕೇಳೋದಾಗಿರಬಹುದು. ಆ್ಯಂಡ್ ಅಂದರೆ ಒಂಥರ ಜನಕ್ಕೆ ಏನು ಅನ್ಸ್ಬಿಟ್ಟಿತ್ತು ಅಂದರೆ ಏನೋ ಟೈಮ್ ಪಾಸ್ ಮಾಡೋಕ್ಕೆ ಬಂದಿದ್ದಾಳೆ ಇವಳು ಅನ್ನೋ ಒಂದು ಫೀಲಿಂಗಿಂದ ಓಕೆ ಪರವಾಗಿಲ್ಲ, ಏನೋ ಕೆಲಸ ಮಾಡ್ತಾಳೆ ಅಂತ ಅನಿಸುತ್ತೆ ನೋಡೋಣ ಅನ್ನೋ ಒಂದು ಫೀಲಿಂಗಿಗೆ ಬಂದು ನಿಂತ್ಕೊಂಡಿದ್ದೆ ನಾನು. ಕರ್ನಾಟಕ ಚುನಾವಣೆ, ದೆಹಲಿಯಲ್ಲಿ ಟಿಕೆಟ್ ಹಂಚಿಕೆ ಆಗುತ್ತೆ ಆವಾಗ 2018ರ ಚುನಾವಣೆ. 5 ವರ್ಷ ಸುದೀರ್ಘವಾಗಿ ಏಕೈಕ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದಂತಹ ಸಿದ್ದರಾಮಯ್ಯನವರು ಒಂದು ಕಡೆ, ಇನ್ನೊಂದು ಕಡೆ ಮತ್ತು ಏನು ಯಡಿಯೂರಪ್ಪ ಇದು ಕೊನೆ ಚಾನ್ಸ್ ಅನ್ನೋ ಹಂತದಲ್ಲಿದ್ದಂತಹ ಯಡಿಯೂರಪ್ಪನವರು ಒಂದು ಕಡೆ, ಆ್ಯಂಡ್ ಪಕ್ಷವನ್ನು ಉಳಿಸ್ಕೊಳ್ಬೇಕು ಅನ್ನೋ ಅಸ್ತಿತ್ವಕ್ಕೆ ಹೋರಾಟ ಮಾಡ್ತಾ ಇದ್ದಂತಹ ಕುಮಾರಸ್ವಾಮಿ ಒಂದು ಕಡೆ. ಸೊ JDSಇಂದ ಹೆಚ್ಚಿನ ನಾಯಕರು ಯಾರೂ ಬಂದಿರಲಿಲ್ಲ. ಬಟ್ ಅದನ್ನು ಹೊರತುಪಡಿಸಿ BJP ಮತ್ತು ಕಾಂಗ್ರೆಸ್ ಎರಡೂ ಕಡೆಯಿಂದ ತುಂಬ ದೆಹಲಿಗೆ ಹೋಗೋದು ಬರೋದು ನಡೀತಿತ್ತು. ಈ ಗುಜರಾತ್ ಚುನಾವಣೆಯಿಂದ ಅಷ್ಟೊತ್ತಿಗಾಗಲೇ ನಾನು ದೆಹಲಿಯ BJP ಮತ್ತು ಕಾಂಗ್ರೆಸ್ ಎರಡೂ ಕೇಂದ್ರ ಕಚೇರಿಗಳಲ್ಲಿ, ಅಂದರೆ BJP headquarters and AICC ಎರಡೂ ಕಡೆ ನಂದೊಂದು ಸೋರ್ಸನ್ನು ನಾನು ಆಲ್ರೆಡಿ ತಯಾರು ಮಾಡಿ ಇಟ್ಕೊಂಡಿದ್ದೆ. ಸೊ ಎಲ್ಲರೂ ಕರ್ನಾಟಕ ಭವನದಲ್ಲಿ ಇರ್ತಾ ಇದ್ದಾಗ ಎಷ್ಟೋ ಎಷ್ಟೋ ಬಾರಿ ನಮಗೆ ಯಾರಾದರೂ ಬರ್ತಾರೆ ಅಂತಿದ್ರು ನಾವು ಕರ್ನಾಟಕ ಭವನದಲ್ಲಿರ್ತೀವಿ, ಯಾರು ಬರಲ್ಲ ಅಂತಿದ್ರು ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಕರ್ನಾಟಕ ಭವನದಲ್ಲಿರ್ತೀವಿ. ಯಾರು ಬರಲ್ಲ ಅಂತಂದಾಗ ಆ ನಿರೀಕ್ಷೆಯ ಸಂದರ್ಭದಲ್ಲಿ ನಾನು AICC ಕಚೇರಿಗಳಿಗೆ, BJP head ಕ್ವಾರ್ಟರ್ಸ್ಗಳಿಗೆ ಹೋಗ್ತಾಯಿದ್ದೆ. ಅಲ್ಲಿ ಏನು ನಡೀತಿದೆ ಅಂತ ಸುದ್ದಿಗಳು ತಿಳ್ಕೊತಾ ಇದ್ದೆ. ಅತಿ ಹೆಚ್ಚು ರಾಷ್ಟ್ರೀಯ ಪತ್ರಕರ್ತರ ಜೊತೆ ಒಡನಾಟ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಆಗ ನನಗೆ ನಮ್ಮ ರೀಜನಲ್ ರಿಪೋರ್ಟರ್ಸ್ಗೆ ಸಿಗದೇ ಇರುವಂತಹ ರಾಷ್ಟ್ರೀಯ ನಾಯಕರಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಸುದ್ದಿಗಳು ಸಿಗ್ತಾ ಹೋಯಿತು. So that is when probably I started making a bit difference. ಒಂದು ಕಡೆ ರಾಜ್ಯ ನಾಯಕರು ಯಾರ್ಯಾರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತಿದ್ದಾರೆ, ಟಿಕೆಟ್ ತಪ್ಪಿಸ್ಬೇಕು ಅಂತಿದ್ದಾರೆ ಅನ್ನುವಂಥದ್ದು ಒಂದಾದರೆ, ಇದು ಒಂದು ಕರ್ನಾಟಕ ಭವನದಲ್ಲಿ ಇದ್ದಾಗ ನಡೀತಾ ಇದ್ದಂತಹ ಜರ್ನಲಿಸಮ್. ಬಟ್ ಇದಕ್ಕೆ ಕೌಂಟ್ರಾಗಿ ರಾಷ್ಟ್ರೀಯ ನಾಯಕರು, ಅಂದರೆ ಎರಡು ರಾಷ್ಟ್ರೀಯ ಪಕ್ಷಗಳಾಗಿದ್ದರಿಂದ ರಾಷ್ಟ್ರೀಯ ನಾಯಕರು ಇದಕ್ಕೆ ಏನು ಮಾಡ್ತಾರೆ, ಅವರ ಸ್ಟ್ರಾಟಜಿ ಏನಿರುತ್ತೆ ಅನ್ನೋ ಮಾಹಿತಿ ನನಗೆ ಸಿಗ್ತಾ ಹೋಯಿತು. So that became my exclusive news. ಅದನ್ನು ನಾನು ಒಂದಿಷ್ಟು ಕೆಲವು ಬಿತ್ತರಿಸೋದಕ್ಕೆ ಹೋದೆ. ಆವಾಗ ನನ್ನನ್ನು ಕೆಲವೊಂದಿಷ್ಟು ನಾಯಕರು ರೆಕಗ್ನೈಸ್ ಮಾಡೋದಕ್ಕೆ ಶುರು ಮಾಡಿದ್ರು. Because ಒಂದು, ನೀವು ರಾಜ್ಯದಲ್ಲಿ ಪ್ರಚಲಿತ ಇರಬೇಕು, ನಿಮಗೆ ಪೊಲಿಟಿಷಿಯನ್ಸಿಗೆ ನೀವು ಪರ್ಸ್ನಲಾಗಿ ನೀವು ಗೊತ್ತಿರಬೇಕು, ಆಗ ನಿಮ್ಮನ್ನು ಗುರುತಿಸ್ತಾರೆ. ಇಲ್ಲ ಅಂತಂದರೆ ನೀವು ರಾಷ್ಟ್ರೀಯ ಪತ್ರಕರ್ತರಾಗಿರಬೇಕು, ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಕೆಲಸ ಮಾಡಬೇಕು. ಸೊ ನ್ಯಾಷನಲ್ ಪಾಲಿಟಿಕ್ಸಲ್ಲಿ ಏನು ನಡೀತಾ ಇದೆ, ಹೆಡ್ ಕ್ವಾರ್ಟರ್ಸಲ್ಲಿ ಏನು ನಡೀತಾ ಇದೆ ಅಂತ ಅವ್ರು ತಿಳ್ಕೊಬೇಕು, ಆವಾಗ ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ಇದು ಎರಡೂ ನೀವು ಇಲ್ಲದೇ ಇದ್ದಾಗ you stand nowhere. So ನನಗೆ ಒಬ್ಬ ಕನ್ನಡದ ಪತ್ರಕರ್ತೆ BJP head ಕ್ವಾರ್ಟರ್ಸಲ್ಲಿ ಏನು ನಡೀತಾ ಇದೆ, ಈ ಮೀಟಿಂಗಲ್ಲಿ ಏನಾಯಿತು ಅನ್ನುವಂಥದ್ದು, AICC ಮೀಟಿಂಗಲ್ಲಿ ಏನಾಯಿತು ಅನ್ನುವಂಥದ್ದನ್ನು ನಾನು ಯಾವಾಗ ನನ್ನ ಸುದ್ದಿಗಳ ಮೂಲಕ ಬಿತ್ತರಿಸೋದಕ್ಕೆ ಹೋದೆ, then people thought, oh there is something. ಆವಾಗ ನನ್ನ ಇನ್ನೊಂದು ಭಾಗ್ಯದ ಬಾಗಿಲು ತೆಗಿತಾ ಹೋಯಿತು ಅನ್ನುವಂಥದ್ದು. ಭಾಳ ಸಮಯ ಏನೂ ಇರಲಿಲ್ಲ. ಮೇಯಲ್ಲಿ ರಿಸಲ್ಟು, ಏಪ್ರಿಲ್ ಎಂಡಲ್ಲಿ ಚುನಾವಣೆ, ಮೇ ಫಸ್ಟ್ ವೀಕಲ್ಲಿ ಅನಿಸುತ್ತೆ ಚುನಾವಣೆ, ಮಾರ್ಚ್ ಲಾಸ್ಟ್ ವೀಕ್ ಅಷ್ಟೊತ್ತಿಗೆ ದೆಹಲಿಯ ಎಲ್ಲ ಕೆಲಸಗಳು ಮುಗ್ದೋಗಿತ್ತು. ಯಾಕೆಂದರೆ ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಮುಗ್ದೋದ್ಮೇಲೆ ದೆಹಲಿಯಲ್ಲಿ ಇನ್ನೇನು ಕೆಲಸ ಇರೋದಿಲ್ಲ, ಇನ್ನೇನೇ ಪ್ರಚಾರ ಇದ್ದರು ಇನ್ನೊಂದಿದ್ರು ಮತ್ತೊಂದಿದ್ರು ರಾಜ್ಯದಲ್ಲೇ ನಡೆಯುವಂಥದ್ದು. ಸೊ ಡಿಸೆಂಬರ್ ಫಸ್ಟ್ ವೀಕ್ ಅಷ್ಟೊತ್ತಿಗೆ ಗುಜರಾತ್ ಚುನಾವಣೆ ಮುಗಿದಿತ್ತು. ಅದಾದ ನಂತರದಲ್ಲಿ ಇದ್ದ 4 ತಿಂಗಳಲ್ಲಿ ಬಹುಶಃ ಎಷ್ಟು ನಾಯಕರನ್ನು ಭೇಟಿ ಮಾಡಿ ಮಾತಾಡಿಸಿ ಮಾಡಬಹುದು ಅಷ್ಟನ್ನು ನಾನು ಮಾಡೋ ಪ್ರಯತ್ನ ಮಾಡಿದೆ. ಒಂದೇನು ಅಂತಂದರೆ, ಆ 4 ತಿಂಗಳು ಒಂಥರ ಜಡ ಹಿಡಿದಂತೆ ನಾನು ಅಲ್ಲೇ ಇರ್ತಿದ್ದೆ, ಕರ್ನಾಟಕ ಭವನದಲ್ಲಿ ಇರ್ತಿದ್ದೆ, ಇಲ್ಲ BJP head ಕ್ವಾರ್ಟರ್ಸಲ್ಲಿ ಇರ್ತಿದ್ದೆ, ಇಲ್ಲ AICCಲಿ ಇರ್ತಿದ್ದೆ. ಬೆಳಗ್ಗೆ ಬಂದರೆ ಮುಗಿದು ಹೋಯಿತು. ಬೆಳಗ್ಗೆ ಜನರಲಿ ಟೈಮ್ ಇದ್ದರೆ ಬೇಗ ಎದ್ದಿದ್ರೆ ಮಧ್ಯಾಹ್ನಕ್ಕೂ ನಾನು ಅಡುಗೆ ಮಾಡ್ಕೊಂಡು ಬಂದುಬಿಡ್ತಿದ್ದೆ, ಇಲ್ಲ ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಬಂದರೆ ಮುಗಿದೋಯ್ತು. ರಾತ್ರಿ 10 ಗಂಟೆ 11 ಗಂಟೆ ಆದರೂ ನಾನು ವಾಪಸ್ ಮನೆಗೆ ಹೋಗ್ತಿರಲಿಲ್ಲ. ಏನಾಗ್ತಾಯಿದೆ ಏನಾಗ್ತಾಯಿದೆ ತಿಳ್ಕೊಬೇಕು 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 ಅಂತ. ಇಷ್ಟೆಲ್ಲ ಮುಗಿದ ನಂತರದಲ್ಲಿ ಕರ್ನಾಟಕ ಚುನಾವಣೆ ಡೇಟ್ಸ್ ಅನೌನ್ಸ್ ಆಗುತ್ತೆ, ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಎರಡೂ ಪಕ್ಷಗಳಿಂದ. ದೆಹಲಿಯಲ್ಲಿ ಇದ್ದಂತಹ ಸಾಕಷ್ಟು ಪತ್ರಕರ್ತರು ವಾಪಸ್ ಬೆಂಗಳೂರಿಗೆ ಬಂದ್ಬಿಡ್ತಾರೆ ಚುನಾವಣೆ ಕವರ್ ಮಾಡೋಕ್ಕೆ ಅಂತ. ನಮ್ಮ ಚಾನಲಲ್ಲಿ ಇನ್ನೂ ನನ್ನನ್ನು ಕರೆಸ್ಕೊಳ್ಳಲ್ಲ. ಅವರೆಲ್ಲರೂ ಇಲ್ಲಿ ರಿಪೋರ್ಟರ್ಸ್ ಇದ್ದಾರಲ್ಲ, ಅವ್ರೇನು ಮಾಡ್ತಾರೆ, ಅವ್ರ ಕೆಲಸ ಮಾಡಲಿ, ಎಲ್ಲೇ ಇರೋ ಅಲ್ಲೇ ಏನಾದರೂ ಕೆಲಸ ಇದ್ದರೆ ನೋಡುವಂತೆ. 2 ದಿನ ಕಳೆಯುತ್ತೆ, 3 ದಿನ ಕಳೆಯುತ್ತೆ, 4 ದಿನ ಕಳೆಯುತ್ತೆ, ಒಂದು ವಾರ ಕಳೆಯುತ್ತೆ, ಏನೂ ಇಲ್ಲ ದೆಹಲಿಯಲ್ಲಿ ಕೆಲಸ ಮಾಡೋದಕ್ಕೆ. ಕೊನೆಗೆ ನಾನು ಇಲ್ಲ ಇಲ್ಲಿ ಏನೂ ಇಲ್ಲ, ಬೇಕಿದ್ರೆ ನಾನು ಬೆಂಗಳೂರಿಗೆ ಬರ್ತೀನಿ, consider it as a leave, ರಜಾ ಅಂತ ಕನ್ಸಿಡರ್ ಮಾಡಿ, ತೊಂದರೆ ಇಲ್ಲ. ಬಟ್ ನಾನು ಬೆಂಗಳೂರಿಗೆ ಬರ್ತೀನಿ, ಏನಾದರೂ ಕೆಲಸ ಇದ್ದರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಆಫೀಸಲ್ಲಿ ಕೂತಿರ್ತೀನಿ ಅಂತಂದೆ. ಆಯಿತು ಅಂತ ಅವ್ರು ಕರೆಸ್ಕೊಂಡ್ರು. ನಾನು ದೆಹಲಿಯಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ನಮ್ಮದಿನ್ನೂ ಹೊಸ ಚಾನಲ್, ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೆಲೆಕ್ಟೆಡ್ ಚಾನಲ್ಸಿಗೆ ಮಾತ್ರ ಇಂಟರ್ವ್ಯೂ ಕೊಡ್ತಾಯಿದ್ರು. ಸೊ ನಮ್ಮ ಚಾನಲ್ ಲಾಂಚಿಗೂ ಕೂಡ ಅವ್ರು ಬರಬೇಕಾಗಿತ್ತು, ಆದರೆ ಬರೋಕ್ಕೆ ಸಾಧ್ಯ ಆಗಲಿಲ್ಲ. 6 ತಿಂಗಳಿಂದ ಸತತವಾಗಿ ಪ್ರಯತ್ನ ಪಡ್ತಿದ್ರು, ಇಂಟರ್ವ್ಯೂ ಸಿಕ್ಕಿರಲಿಲ್ಲ. ನಾನು ಹೇಳಿದೆ, ಚಾನಲಲ್ಲಿ ಡಿಸ್ಕಷನ್ ನಡೀತಿತ್ತು, ಇಂಟರ್ವ್ಯೂ ತಾನೆ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತಂದೆ. ಸತೀಶ್ ಇದ್ದವರು, ಮಾ ಸುಮ್ಮನೆ ರಮ್ಮ, ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫು ದಿನ ಅವ್ರ ಮನೆ ಬಾಗಿಲು ಮುಟ್ಟಿದ್ರು ನಮಗೆ ಇಂಟರ್ವ್ಯೂ ಕೊಟ್ಟಿಲ್ಲ ಅಂತಂದರು. ಇಂಟರ್ವ್ಯೂ ಬೇಕು ತಾನೇ, ತಲೆ ಕೆಡಿಸ್ಕೊಬೇಡಿ, ಬಿಟ್ಬಿಡಿ. ಆಮೇಲೆ ಅವ್ರು ಹೇಳಿ ತಮಾಷೆಗೆ, ಬೆಳಗಾಮಲ್ಲಿ ರ್ಯಾಲಿ ನಡೀತಿತ್ತು ಮಾರನೇ ದಿನ, 2 ದಿನ ಆದಮೇಲೆ ಇಂಟರ್ವ್ಯೂ ಸಿಗಲಿಲ್ಲ ಅಂತಂದರೆ ಹೋಗೋ ಬರೋ ಖರ್ಚೆಲ್ಲ ನಿನ್ನ ಮೇಲೆ ಹಾಕ್ತೀವಿ ನೋಡು ಅಂತಂದರು ಅವರು. ಆಯ್ತು, ತಲೆ ಕೆಡಿಸ್ಕೊಬೇಡಿ ಅಂತಂದೆ ನಾನು. ಮಾಧ್ಯಮ ಸಲಹೆಗಾರರಿಗೆ ಫೋನ್ ಮಾಡಿದೆ, ನೇರವಾಗಿ ಬೆಳಗಾಮಿಗೆ ಹೊರಟೆ. ಅದಕ್ಕಿಂತ ಮುಂಚೆ ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿದ್ದೆ ನಾನು. ಅವ್ರು ದೆಹಲಿಗೆ ಬಂದಾಗ ಎಲ್ಲ ಪತ್ರಕರ್ತರು ಹೇಗೆ ಕೂತ್ಕೊಂಡು ಆಫ್ the record ಮಾತಾಡ್ತೀವೋ ಆ ಥರ ನಾನು ಮಾತಾಡಿದ್ದೆ. ಆದರೆ ಅವರು ನನ್ನನ್ನು ಗುರ್ತು ಹಿಡಿತಾರೆ. 15 ಜನದಲ್ಲಿ ನಾನೊಬ್ಳು ಕಣ್ಣು ಕಾಣಿಸ್ತೀನಿ ಸ್ವಾಭಾವಿಕವಾಗಿ ಒಬ್ಬ ಮಹಿಳೆ ಪತ್ರಕರ್ತೆಯಾಗಿ, ಅದು ಹೌದು. ಬಟ್ ಯಾವತ್ತೂ ಒನ್ ಆನ್ ಒನ್ ಇಂಟ್ರ್ಯಾಕ್ಷನ್ ಮಾಡಿರಲಿಲ್ಲ. ಎಲ್ಲರೂ ಪ್ರಶ್ನೆಗಳು ಕೇಳಬೇಕಾದಾಗ ನಾನು ಪ್ರಶ್ನೆ ಕೇಳಿದ್ದೀನಿ, ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಒಂದು ಪರ್ಸ್ನಲ್ ರ್ಯಾಪೋ ಅಂತ ಇರುತ್ತೆ, ಫೇಸ್ ಟು ಫೇಸ್ ಅನ್ನೋದಿರುತ್ತೆ.
ಫೇಸ್ ಟು ಫೇಸ್
ಸೊ ಅದು ಬಿಲ್ಡ್ ಆಗಿರಲಿಲ್ಲ.
ಬಿಲ್ಡ್ ಆಗಿರಲಿಲ್ಲ.
ನಾನು ಅಲ್ಲಿಗೆ ಹೋಗಿ ಅವರು ಚಾಪರಿಂದ ಬಂದರು. ಅವ್ರು ಚಾಪರ್ ಎಲ್ಲಿ ಲ್ಯಾಂಡ್ ಆಗುತ್ತೆ ಅಂತ ನಾನು ಫಸ್ಟೇ ತಿಳ್ಕೊಂಡಿದ್ದೆ. ಚಾಪರಿಂದ ಬಂದು ಇಳಿದ್ರು. ಚಾಪರ್ ಲ್ಯಾಂಡ್ ಆಗೋ ಮುಂಚೆನೇ ನಾನು ಚಾಪರ್ ಲ್ಯಾಂಡ್ ಆಗ್ತಿತ್ತು, ನಾನು ಒಂದು ವಾಕ್ ಥ್ರೂ ಮಾಡ್ಕೊಂಡು ಬಂದೆ. ಸೊ ಚಾಪರ್ ಲ್ಯಾಂಡ್ ಆಯಿತು. ಅಷ್ಟೊತ್ತಿಗೆ ನಾನು ಅವ್ರ ಹತ್ರ ಹೋದೆ. ನಾನು ಹೀಗೆ ಮೈಕ್ ಹಿಡ್ಕೊಂಡಿದ್ದೆ, ಅವ್ರು ಇಳಿದ್ರು. ನೋಡಿ, ಓ ಏನಮ್ಮ ಡೆಲ್ಲಿಯಿಂದ ಬಂದುಬಿಡಿದ್ಯಾ ಅಂತಂದರು. ಸರ್ ಹೌದು, ಏನು ವಾಟ್ಸ್ the matter ಅಂತಂದರು. ನಿಮ್ಮನ್ನು ನೋಡೋಕ್ಕೇನೆ, ಚುನಾವಣೆ ಕವರ್ ಮಾಡೋಕ್ಕೆ. ಹೌದಾ, ವೆರಿ ಗುಡ್ ಸ್ವಾತಿ ಅಂತಂದರು.
ಓ, ನಿಮ್ಮ ಹೆಸರು ನೆನ್ಪಿಟ್ಕೊಂಡಿದ್ದಾರೆ.
ನನಗೆ ಅವಾಗ ಓ ಅವ್ರಿಗೆ ನನ್ನ ಹೆಸರು ಗೊತ್ತಾ ಅನ್ನೋದು, ಅಂದರೆ I give it to his intellect. ಯಾರಿದ್ದಾರೆ, ಅವ್ರ ಹೆಸರೇನು, ಅವ್ರು ಏನು, ಯಾವ ಚಾನಲ್ಲು ಅಂತ ಒಬ್ಬ ಮುಖ್ಯಮಂತ್ರಿಯಾಗಿ ಅವ್ರಿಗೆ ತಿಳ್ಕೊಳ್ಳೋ ಅಂಥ ಯಾವ ಅನಿವಾರ್ಯತೆಯೂ ಇಲ್ಲ. ಆದರೆ ಅವರು ಅವತ್ತಿನ ದಿನಕ್ಕೆ ಅದನ್ನು ತಿಳ್ಕೊಂಡಿದ್ರು. I was like, ಓ ಹೌದು ಸರ್, ಏನು ವಿಷಯ, ಇಂಟರ್ವ್ಯೂ, ಓಕೆ, ಇಂಟರ್ವ್ಯೂ ಕೂತ್ಕೊಂಡು ಕೊಡೋಷ್ಟೆಲ್ಲ ಟೈಮ್ ಇಲ್ಲ ಅಂತಂದರು. ಬೇಡ, ನೀವು ಎಲ್ಲೆಲ್ಲಿ ಹೋಗ್ತೀರೋ ನಿಮ್ಮ ಜೊತೆ ನಾನು ಟ್ರಾವೆಲ್ ಮಾಡ್ತೀನಿ ಅಂತಂದೆ. ಓಕೆ ಡನ್, ಎಲ್ಲಿಂದ ಶುರು ಮಾಡ್ತೀಯಾ? ಇಲ್ಲಿಂದನೇ ಶುರು ಮಾಡ್ತೀನಿ ಅಂತಂದೆ. ಸೊ ಸರಿ ಅಂತ ಅಲ್ಲೇ ಒಂದು,
ಅಲ್ಲಿ ಬೇರೆ ಚಾನಲವ್ರು ಯಾರೂ ಇರಲಿಲ್ವಾ?
ಯಾರೂ ಇರಲಿಲ್ಲ. ಏನಿತ್ತು ಅಂತಂದರೆ ಎಲ್ಲರೂ ರ್ಯಾಲಿ ಕಡೆ ವೆಯ್ಟ್ ಮಾಡ್ತಿದ್ರು, ನಾನು ಚಾಪರ್ ಎಲ್ಲಿ ಲ್ಯಾಂಡ್ ಆಗುತ್ತೆ ಅಲ್ಲಿ ಹೋದೆ. ಸೊ ಆ ಒಂದು ನ್ಯಾಕನ್ನು ನಾನು ತಿಳ್ಕೊಂಡಿದ್ದೆ. Because generally ನನ್ನ ವೇ ಆಫ್ ವರ್ಕಿಂಗ್ ಏನು ಅಂತಂದರೆ, ನಾನು ಆಗಲೇ ಹೇಳಿದಾಗೆ ಯಾರೂ ಹೋಗದೇ ಇರೋಂಥ ಜಾಗಕ್ಕೆ ನಾನು ಹೋಗ್ತೀನಿ, ಯಾರೂ ಕಲೆಕ್ಟ್ ಮಾಡದೇ ಇರುವಂಥ ಮಾಹಿತಿಯನ್ನು ನಾನು ಸಂಗ್ರಹ ಮಾಡ್ತೀನಿ ಅಂತ.
ಸೊ ನಾನು ಹೋದೆ. ಆಗ ಮುಖ್ಯಮಂತ್ರಿಗಳು ಓಕೆ ಸರಿ, ಅಲ್ಲೇ ಒಂದು ವಾಕ್ ಥ್ರೂ ಮಾಡಿದ್ವಿ. ಅದಾದ ನಂತರದಲ್ಲಿ ಅವ್ರದ್ದೊಂದು ರ್ಯಾಲಿ ಇತ್ತು, ರ್ಯಾಲಿ ಅವರು ಮುಗಿಸ್ಕೊಂಡ್ರು, ನಾನು ಹೋದೆ, ಇಬ್ಬರು ರ್ಯಾಲಿ ಮುಗಿಸಿದ್ವಿ. ಆಮೇಲೆ ಊಟಕ್ಕೆ ಅವರು ಬ್ರೇಕ್ ಮಾಡಿದ್ರು, ಅವ್ರ ಜೊತೆ ಲಂಚ್ ಮಾಡಿಕೊಂಡು ಮತ್ತು ಅಲ್ಲೊಂದು segment, so it's day with leader ಅಂತ ಒಂದು ಹೆಸರು ಕೊಟ್ಟಿದ್ವಿ ನಾವು, ಕಾರ್ಯಕ್ರಮಕ್ಕೆ ಟೈಟಲ್ ಕೊಟ್ಟಿದ್ವಿ. ಸೊ ಮಧ್ಯಾಹ್ನ ಊಟ.
ಅಂದರೆ ನೀವೇನೇ ಕೊಟ್ಬಿಟ್ಟಿದ್ರಾ ಅದು ಟೈಟಲ್ಲು ಹಿಂಗೆ ಮಾಡ್ತೀನಿ ಅಂತ?
ಹಾಂ, ನಾ ಅಲ್ಲಿ ಹೋದಾದ್ಮೇಲೆ ಕೊಟ್ಟಿದ್ದೆ ಅದು.
ಅಲ್ಲಿ ಹೋಗಾದ್ಮೇಲೆ ಕೊಟ್ಟಿದ್ರಾ? ಓಕೆ,
because ಅಲ್ಲಿಗೆ ಹೋಗೋ ತನಕ ಏನು ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ತಗೊಂಬರ್ತೀನಿ ಅಷ್ಟೇ. ಯಾವತ್ತು ಅದೊಂದು ಬಂಡ ಧೈರ್ಯ ಒಂದಿದೆ ಜೀವನದಲ್ಲಿ,
ಇರ್ಬೇಕದು.
ಏನಾಗುತ್ತೆ ಅಂತ ಗೊತ್ತಿಲ್ಲ, ಹೋದ್ಮೇಲೆ ಏನು ಬೇಕೋ ಅದನ್ನು ಗಿಟ್ಟಿಸ್ಕೊಳ್ಳೋದು ಜೀವನದಲ್ಲಿ ಅಷ್ಟೇ.
ಇಲ್ಲ, ಒಂದು ಸೆಗ್ಮೆಂಟ್ ಇಂಟರ್ವ್ಯೂ ಆಗೋದು ಇವಾಗ ಒಂದು ಡೇ ವಿತ್ ಲೀಡರೇ ಆಗೋಯ್ತಲ್ಲ.
ಒಂದು ಡೇ ವಿತ್ ಲೀಡರೇ ಆಯಿತು ಎಕ್ಸಾಕ್ಟ್ಲಿ. ಸೊ ಹೋದೆ, ಆಮೇಲೆ ಮಧ್ಯಾಹ್ನ ಲಂಚ್ ಆಯಿತು. ಸರಿ ಅಂತ ಸಂಜೆ ಕಾರಲ್ಲಿ ಕೂತ್ಕೊಂಡು ಇಂಟ್ರ್ಯಾಕ್ಟ್ ಮಾಡಿಕೊಂಡು ಬಂದ್ವಿ. ಮಧ್ಯದಲ್ಲಿ ಅವರು ಮುಂದೆ ಯಾವುದೋ ಊರಿಗೆ ಹೋಗೋದಿದ್ರು ಆ್ಯಂಡ್ ಬೆಳಗಾಂ ಆಲ್ಮೋಸ್ಟ್ ಸಿಟಿಯಿಂದ ತುಂಬ ದೂರ ಆಗಿತ್ತು. ಆ್ಯಂಡ್ ಇಂಟರ್ವ್ಯೂಗೆ ಏನು ಬೇಕಿತ್ತೋ ಎಷ್ಟು ಬೇಕಿತ್ತೋ ಅಷ್ಟನ್ನು ಮಾತಾಡಿದ್ವಿ ನಾವು. ಆ್ಯಂಡ್ ಆ ಮಧ್ಯದಲ್ಲಿ ಚಾಪರಿಂದ ಅವರು ಒಂದು ಕಡೆ ಟ್ರಾವೆಲ್ ಮಾಡಿದರು ಕೂಡ. ಆಗ ಚಾಪರಲ್ಲಿ ಒಂದು ಸೀಟ್ ಇದ್ದಿದ್ರೆ ಬಹುಶಃ ಅವ್ರು ನನ್ನ ಕರ್ಕೊಂಡು ಹೋಗಿರ್ತಿದ್ರು, ಬಟ್ ಚಾಪರ್ ಫುಲ್ ಆಗಿತ್ತು. ಸೊ ಆಗಲಿ ನಾಳೆ ಇಂಟರ್ವ್ಯೂ ಕೊಡ್ತೀನಿ ಅಂತಂದರು. ಅವ್ರು ಚಾಪರ್ ಲ್ಯಾಂಡ್ ಆಗಿ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋಷ್ಟೊತ್ತಿಗೆ ನಾನು ಅಲ್ಲಿದ್ದೆ. ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಓ ಇಲ್ಲಿ ಬಂದ್ಬಿಟ್ಯಾ ಅಂತಂದರು. ಭಾಳ ದೂರ ಏನಿರಲಿಲ್ಲ, ಒಂದು 20-25 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇತ್ತು.
20-30
ಸೊ ಹೈವೇ ರೋಡು ನಾನು ಆರಾಮಾಗಿ ಕವರ್ ಮಾಡ್ಕೊಂಡು ಹೋಗಿದ್ದೆ. ಮುಗೀತು. ಮುಗಿದು ನಾನು ವಾಪಸ್ಸು ಫುಟೇಜ್ ಲೈವ್ ಫಸ್ಟ್ ಸ್ಟಾರ್ಟಿಂಗೇ ಅವರು ಚಾಪರಿಂದ ಇಳಿದಿದ್ದ ತಕ್ಷಣ, ಏನಮ್ಮ ಇಲ್ಲಿ ಬಂದುಬಿಟ್ಟಿದ್ಯಾ, ಆಯಿತು ಸ್ವಾತಿ ಮಾಡೋಣ ಅಂತ ಹೇಳಿದ್ದು.
ಚಾಪರ್
ಆಲ್ರೆಡಿ ಲೈವ್ ಡಂಪ್ ಆಗಿತ್ತು ಆಗಲೇ.
ಲೈವ್ ಆಲ್ರೆಡಿ ಲೈವೇ ಸ್ಟಾರ್ಟ್ ಮಾಡಿದ್ರಾ?
ಹೌದು, ಬ್ಯಾಕ್ ಪ್ಯಾಕ್ ತೊಗೊಂಡು ಹೋಗ್ಬಿಟ್ಟಿದ್ದೆ ನಾನು.
ಓಕೆ,
ಸೊ ಏನೇ ಇದ್ದರೂ ಹೇಳಿದ್ದೆ, ರೆಕಾರ್ಡು ಮಾಡು ಆ್ಯಂಡ್ ಲೈವು ಹೋಗಲಿ, ಸೊ that ಹಾಂ.
ಅವ್ರೇನು ಹೇಳ್ತಾರೆ ಅದೇ ಇರಲಿ ಅಂತ ಇವರು
ಸೊ ಆಮೇಲೆ ಫುಟೇಜ್ ಹಾಕೋದಿದ್ರೆ ಹಾಕೋಣ, ಬಟ್ ಲೈವ್ ಹೋಗೋದಿದ್ರೆ ಹೋಗಿಬಿಡಲಿ ಅಂತ. ಸೊ ಅಷ್ಟೊತ್ತಿಗಾಗಲೇ ಚಾನಲಲ್ಲಿ ಬೆಳಗ್ಗೆಯಿಂದ ರಾತ್ರಿ ತನಕ ಅದನ್ನು ಹಾಕ್ಕೊಂಡು ಕಂಟಿನ್ಯೂಸ್ ರೀಟೆಲಿಕಾಸ್ಟ್ ಎವ್ರಿ ಬುಲೆಟಿನ್ ಹಾಕಿ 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 ಹಾಕಿ.
ಟೆಲಿಕಾಸ್ಟ್
ನನಗಿದು ಯಾವುದೂ ಗೊತ್ತಿಲ್ಲ. ನಾನು ಇದೆಲ್ಲ ಮುಗಿಸಿ ಮಾರನೇ ದಿನ ವಾಪಸ್ ಬೆಂಗಳೂರಿಗೆ ಬಂದೆ ನಾನು. ಅವತ್ತಿನ ದಿನ ರಾತ್ರಿ ಉಳ್ಕೊಳ್ಳಿಲ್ಲ, ಬಸ್ ಹತ್ಕೊಂಡು ಬಂದುಬಿಟ್ಟೆ ನಾನು ವಾಪಸ್ಸು ಬೆಂಗಳೂರಿಗೆ. ಆವಾಗ ನಾನೇನು ಫುಲ್ ಆಫೀಸಿಗೆ ಬಂದ ತಕ್ಷಣ
ಬೇರೆ ಥರ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಾ?
ಖಂಡಿತವಾಗ್ಲೂ ನಮ್ಮ ಎಕ್ಸಿಕ್ಯೂಟಿವ್ ಎಡಿಟರು ನಿಜವಾಗ್ಲೂ ಮಾಡೇ ಬಿಟ್ಯಾ ಇಂಟರ್ವ್ಯೂ ಅಂತಂದರು. ನೋಡಿ ಅಂತಂದೆ. ಆಮೇಲೆ that interview ತುಂಬ ಚೆನ್ನಾಗಾಯಿತು. ನನ್ನ ಚೇರ್ಮನ್ ಫೋನ್ ಮಾಡಿದ್ರು, very nice, we were trying for this interview since a very long time, ಎಲ್ಲ ಮುಖ್ಯ ನಾಯಕರದು ನೀನೇ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿದ್ರು.
ಓಕೆ, ಲಡ್ಡು ಬಂದು ಬಾಯಿಗೆ ಬಿತ್ತು.
ಅಪ್ಪ ಸದ್ಯ ಬಾಯಿಗೆ ಬಿತ್ತು
ಓಕೆ, ಇಲ್ಲಿರೋ ಬ್ಯೂರೋಗಾಗದೇ ಇರೋದು ನಿಮಗಾಗಿದೆಯಲ್ಲ, ಪೊಲಿಟಿಕಲ್ ಹೆಡ್ಗಾಗದೇ ಇರೋದು ನಿಮಗಾಗಿದೆಯಲ್ಲ.
ಒಂದು ಎಕ್ಸ್ಟ್ರಾ ಲಕ್ ಫ್ಯಾಕ್ಟರ್ ಯಾವಾಗಲೂ ನನಗೆ ಕೆಲಸ ಮಾಡುತ್ತೆ ಅಂತ ಒಂದು ನಾನು ಅನ್ಕೋತೀನಿ. ಆ್ಯಂಡ್ ಇನ್ನೊಂದು, I am a go getter. ನಾನು ಯಾವತ್ತೂ ನನಗೇನು ಗೊತ್ತಾ, ನಾನು ಹೋಗಿ ಇದು ಬೇಕು ಅಂದರೆ ನನಗೆ ಬೇಕು ಅಷ್ಟೇ. ನನಗೆ ಎಷ್ಟೋ ಜನ ಕೇಳ್ತಾರೆ, what is your plan B, what is your plan C, what is your plan D ಅಂತ. ನನಗೆ ಪ್ಲ್ಯಾನ್ ಬಿ ಸಿ ಡಿ ಎಲ್ಲ ಇರೋದೇ ಇಲ್ಲ. ನನಗೆ ಇರೋದು ಒಂದೇ ಪ್ಲ್ಯಾನು. ನಾನು ಆ ಪ್ಲ್ಯಾನನ್ನು ಅನ್ಕೋತೀನಿ, ನಾನು ಅದನ್ನು ಹೋಗಿ ಹೇಗೆ ಬೇಕು, ಇದು ಹಿಂಗೆ ಬೇಕು ಅಂತಂದರೆ ಹಿಂಗೆ ಎಕ್ಸಿಕ್ಯೂಟ್ ಮಾಡ್ತೀನಿ. That's how it's been. So ಹಾಗೆ ನನಗೆ I don't get driven by other people. I always drive wherever it is. ಅದು ನನ್ನ ಮುಂದೆ ಯಾರೇ ಇರಲಿ, ನನ್ನ ಮುಂದೆ ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ನನಗೆ ಆ್ಯಂಡ್ ಅಂದರೆ ನಾನು ಇದು ಅಹಂಭಾವದಲ್ಲಿ ನಾನು ಹೇಳ್ತಾ ಇಲ್ಲ, ನನಗೆ ಈ ವ್ಯಕ್ತಿಯಿಂದ ಈ ರೀತಿ ಇಂಟರ್ವ್ಯೂ ಬೇಕು ಅಥವಾ ಈ ವ್ಯಕ್ತಿಯಿಂದ ಈ ರೀತಿ ಬೈಟ್ ಬೇಕು ಅಂತಂದರೆ ನಾನು ಅದನ್ನು ಹಾಗೆ ತೆಗ್ಸಿರ್ತೀನಿ. ಸೊ ಆ ಕ್ಲಾರಿಟಿ ನನಗೆ ಮುಂಚಿಂದನೂ ಯಾವಾಗಲೂ ಇರುತ್ತೆ. ಆ್ಯಂಡ್ ಕೆಲವು ಸತಿ ನನಗೆ ಏನೂ ಗೊತ್ತಿಲ್ಲದೆ ನಾನು ಹೋದಾಗ ಫ್ಲೋ ಅಲ್ಲಿ ನಾನು ಅದನ್ನು ಕಂಡುಕೊಳ್ತೀನಿ. ಈಗ ಮಾತಾಡ್ತಾ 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 ಓ ಓಕೆ, ಈಗ because ಇದೇ ಇಂಟರ್ವ್ಯೂಗೆ ನಾನೇನು this was not planned, ಜನರಲಾಗಿ ನಾವು ಮಾತಾಡೋಣ ಅಂತ ನಾವು ಅಂದ್ಕೊಂಡ್ವಿ, ಬಟ್ ಫ್ಲೋ ಅಲ್ಲಿ ಪ್ರಾಬಬ್ಲಿ ವಿ ಏನು ನಾವಿಬ್ಬರು ನಮ್ಮ ನಮ್ಮ ಪಲ್ಸನ್ನು ನಾವು ಕಂಡುಕೊಂಡ್ವಿ. ಸೊ ಆ ರೀತಿ I was very clear, ನನಗೆ ಇದು ಬೇಕು ಅಂತ ನಾನು ಹೋಗ್ತೀನಿ ಅಷ್ಟೇ. So sometimes I feel I'm a go getter ಅಂತ. ಹಾಗೆ ನಾನು ನಮ್ಮ ಚೇರ್ಮನ್ ಫೋನ್ ಮಾಡಿ, ಇಲ್ಲ ಸರಿ ಆಯಿತು ಧೂಳು ಎಬ್ಬಿಸ್ಬಿಡೋದೆ ಇಲ್ಲ ಅಂತ ಹೇಳಿ, ಅದಾದಮೇಲೆ ಯಡಿಯೂರಪ್ಪನವ್ರ ಇಂಟರ್ವ್ಯೂ ಮಾಡಿದೆ, ದೇವೇಗೌಡರ ಇಂಟರ್ವ್ಯೂ ಮಾಡಿದೆ.
ಎಲ್ಲ ರಾಜಕೀಯ ಮೇರು ವ್ಯಕ್ತಿತ್ವ.
ಎಲ್ಲ ಇಲ್ಲ ಇಲ್ಲ ಕರ್ನಾಟಕದ ಎಲ್ಲ ಮೇರು ವ್ಯಕ್ತಿತ್ವಗಳು. ಕುಮಾರಸ್ವಾಮಿ ಅವರ ಇಂಟರ್ವ್ಯೂ
ಸ್ಕೆಡ್ಯೂಲ್ ಆಯಿತು, ಅಷ್ಟೊತ್ತಿಗೆ ಸ್ಯಾಲ್ರಿ ಹೈಕ್ ಆಗಿತ್ತಾ?
ಸ್ಕೆಡ್ಯೂಲ್ ಆಯಿತು.
ಅಷ್ಟೇ. ಓಕೆ, ನೇಮ್ ಫೇಮ್ ಇತ್ತು,
ಹಾಂ, ಓ ಹೌದಪ್ಪ, ಕೆಲಸ ಮಾಡ್ತಾರೆ,
ಅದೇ ಮೈನ್ ಬೇಕಾಗಿರೋದು.
ಹಾಂ, ಆ್ಯಂಡ್ ಒಳ್ಳೆ ಸೋರ್ಸ್ ಇದೆ, ಕಾಂಟ್ಯಾಕ್ಟ್ ಇದೆ, ರ್ಯಾಪೋ ಬಿಲ್ಡ್ ಪತ್ರಿಕೋದ್ಯಮ ಅಂದರೆ ಕಾಂಟ್ಯಾಕ್ಟ್, ಪತ್ರಿಕೋದ್ಯಮ ಅಂದರೆ ನೆಟ್ವರ್ಕಿಂಗು.
ರ್ಯಾಪೋ ಬಿಲ್ಡ್ ಮಾಡ್ಕೊಂಡೆ. ಅದೇ
ಓ ನೆಟ್ವರ್ಕಿಂಗ್ ಇದೆ ಅನ್ನೋದೊಂದು ಸೃಷ್ಟಿಯಾಗಿತ್ತು ಅಷ್ಟೊತ್ತಿಗಾಗಲೇ ಆಫೀಸಲ್ಲೆಲ್ಲ. ಕುಮಾರಸ್ವಾಮಿಯವರ ಇಂಟರ್ವ್ಯೂ ಹೋದೆ, 10 ನಿಮಿಷ ನಾನು ಹೋಗಿದ್ದು ಲೇಟ್ ಆಯಿತು, ತಡ ಆಯಿತು. ಲಕ್ಕಿಲಿ ಚಾಪರ್ ಕೂಡ ತಡವಾಗಿತ್ತು ಅವತ್ತಿನ ದಿನ. ಅವ್ರು ಇಳಿದ್ರು ಚಾಪರಿಂದ, ಇಂಟರ್ವ್ಯೂ ಮಾಡಿದೆ. ಅವ್ರದ್ದೊಂದು ರ್ಯಾಲಿ ಚಿಕ್ಕಮಂಗ್ಳೂರಲ್ಲಿ ರ್ಯಾಲಿಗೆ ಹೋದೆ. ಜನರಲಿ ನಾನೇನು ಮಾಡ್ತೀನಿ, ರ್ಯಾಲಿ ಮುಗಿಯುತ್ತಾ ಇದ್ದೆ ಅಂತ ಗೊತ್ತಾಗ್ತಿದ್ದ ಹಾಗೆಯೇ, ಅಂದರೆ ಈಗ ಕುಮಾರಸ್ವಾಮಿ ಅವ್ರು ಮಾತಾಡಿದ್ರೆ, ಇಲ್ಲ ಸಿದ್ದರಾಮಯ್ಯನವ್ರು ಮಾತಾಡಿದ್ರೆ, ಇಲ್ಲ DK Shivakumar ಅವರು ಮಾತಾಡಿದ್ರೆ, ಯಡಿಯೂರಪ್ಪನವ್ರು ಮಾತಾಡಿದ್ರೆ ಆ ರ್ಯಾಲಿ ಅಲ್ಲಿಗೆ ಮುಗೀತು ಅಂತ ಅರ್ಥ. ಸೊ ಅವ್ರು ಮಾತಾಡ್ತಾ ಇದ್ದಾರೆ, ಇನ್ನೇನು ಎಂಡ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಭಾಷಣ ಎಂಡ್ ಆಗ್ತಾ ಇದೆ ಅಂದಾಗ. ಅದಕ್ಕಿಂತ ಮುಂಚೆನೇ ಹೊರಡ್ತಾ ಇದ್ದೆ ನಾನು. ಅವತ್ತಿನ ದಿನ ನಾನು ಅದಕ್ಕಿಂತ ಮುಂಚೆ ಹೊರಡಲಿಲ್ಲ. ಇನ್ನೇನು ರ್ಯಾಲಿ ಎಂಡ್ ಆಯಿತು, ಅಷ್ಟೊತ್ತಿಗೆ ನಾನು ಕಾರ್ ಒಂದು ಸ್ವಲ್ಪ ದೂರ ನಿಂತಿತ್ತು, ಕಾರಲ್ಲಿ ಹೋಗಿ ಕೂತ್ಕೊಂಡು ನಾನು ಹೊರಡೋ ಅಷ್ಟೊತ್ತಿಗೆ ಯಾವಾಗ ಒಬ್ಬ ದೊಡ್ಡ ಲೀಡರು ರ್ಯಾಲಿನ ಮುಗಿಸಿ ಹೊರಡ್ತಾರೆ, ಅವ್ರ ಹಿಂದೆ 20-30 ಕಾರ್ಗಳು ಹೊರಟು ಬಿಡುತ್ತೆ. ಸೊ ಅದೇ ರೀತಿ 20-30 ಕಾರ್ಗಳು ಹೊರಟು ಬಿಡ್ತು ಅವ್ರ ಹಿಂದೆ. ನನಗೆ ಅವರನ್ನು ಚಾಪರ್ ಹತ್ರ ನಾನು, ಅವ್ರು ಹೋಗಿ ಫಸ್ಟ್ ರೀಚ್ ಆಗ್ತಾರೆ, ಚಾಪರ್ ಟೇಕ್ ಆಫ್ ಆಗೋ ಸ್ಥಳಕ್ಕೆ. ಆ ಗ್ರೌಂಡಿಗೆ ನಾನು ಹೋಗಿ ರೀಚ್ ಆಗೋಷ್ಟೊತ್ತಿಗೆ ಅವ್ರು ಆಲ್ರೆಡಿ He was flying.
ಫ್ಲೈ ಆಯ್ತು.
ಚಾಪರಲ್ಲಿ ಕೂತಿದ್ರು, ಚಾಪರ್ ಟೇಕ್ ಆಫ್ ಆಗಿತ್ತು.
ಹ್ಮ್.
ಅವ್ರ ಕೈಯಲ್ಲಿ ಒಂದು ಟಿಫಿನ್ ಬಾಕ್ಸ್ ಇತ್ತು. ನಾನು ಓಡ್ಕೊಂಡು ಬಂದೆ ಚಾಪರ್ ಹತ್ರ. ಅವರು ಜನರಲಿ ಕೆಳಗಡೆ ಯಾರು ಇರ್ತಾರೆ ಹಿಂಗೆ ವೇವ್ ಮಾಡ್ತಾರೆ, ಹಿಂಗೆ ನೋಡಿದ್ರು. ನಾನು ಮೈಕ್ ತೋರಿಸಿ ಹಿಂಗಂತಂದೆ, ಅವ್ರು ಹಿಂಗಂತಂದರು. I didn't know what to do. I was like, ಆಯ್ತು, ಏನು ಬೇಕಾದಾಗಲಿ ನನಗೆ ಬೇಕು ಇವಾಗ, ನನಗೆ ಇಂಟರ್ವ್ಯೂ ಆಗಬೇಕಿತ್ತು. ಅವ್ರ ನೆಕ್ಸ್ಟ್ ಡೆಸ್ಟಿನೇಷನ್ ನೋಡಿದೆ, ಚಿಕ್ಕಮಗಳೂರು, ಶಿವಮೊಗ್ಗ ಎಲ್ಲ ಅವ್ರು ಚಾಪರಲ್ಲಿ ಓಡಾಡ್ತಾಯಿದ್ದಾರೆ. ತೀರ್ಥಹಳ್ಳಿ, ಮಧ್ಯ ಸಾಗರ ಒಂದು ಸ್ಟಾಪ್ ಇತ್ತು ಅಂತ ಅನಿಸುತ್ತೆ ಕ್ಯಾಂಪೇನಿಂಗಿಗೆ, ಹೊನ್ನಾವರ.
ಹ್ಮ್.
ನಾನು ಡಿಸೈಡ್ ಮಾಡಿದೆ
ಡೈರೆಕ್ಟ್ 1 ಅವರ್.
ಡೈರೆಕ್ಟ್. ನನ್ನ ಡ್ರೈವರಿಗೆ ಹೇಳಿದೆ, ನೋಡು ಡೀಸೆಲ್ ಫುಲ್ ಮಾಡು ಗಾಡಿದು ಅಂತ. ಆನ್ ಮಾಡ್ದೆ. ನಮ್ಮ ಕ್ಯಾಮ್ರಾಮನ್ನು ಏನು ತಿಂತೀಯಾ ಅಂತಂದರೆ, ಮೇಡಮ್ ಒಂಚೂರು ಗೋಬಿ ಮಂಚೂರಿ, ಒಂಚೂರು ಫ್ರೈಡ್ ರೈಸ್. ಏಯ್ ಚಿತ್ರಾನ್ನ ಕಟ್ಟಿಸ್ಕೊಂಬ, ಕ್ಯಾಮ್ರಾ ಚಾರ್ಜ್ ಇದೆ ತಾನೇ, ಎರಡು ಬ್ಯಾಟ್ರಿ ಇದೆ ತಾನೇ, ಇಟ್ಕೊಂಡು ಕೂತ್ಕೋ, ಏನು ಬೇಕಾದಾಗಲಿ ನಾನ್ ಸ್ಟಾಪ್ ಹೊಡಿಬೇಕು ಅಂತಂದೆ.
ಅಲ್ಲಿಂದ ಚಿಕ್ಕಮಗಳೂರು 1 ಅವರ ಎಷ್ಟು ಕಿಲೋಮೀಟರ್ ಆಗ್ತಾ ಇತ್ತು?
ಟ್ರಾವೆಲ್ ಟೈಮ್ 6, 6.5, 7 hours ತೋರಿಸ್ತಿತ್ತು.
ಓಕೆ. ಹ್ಮ್.
ನಾನಲ್ಲಿದ್ದಾಗ ಮಧ್ಯಾಹ್ನ 1:30. ಕುಮಾರಸ್ವಾಮಿಯವರ, ನಾ ಅಲ್ಲಿದ್ದಾಗ 12:30 ಮಧ್ಯಾಹ್ನ.
ಹ್ಮ್.
ಕುಮಾರಸ್ವಾಮಿಯವರ ಚಾಪರ್ ಲ್ಯಾಂಡಿಂಗ್ ಟೈಮು 5:30 ಆ ಸ್ಥಳದಲ್ಲಿ.
ಓಕೆ.
ಸೀದಾ ರಸ್ತೆ ಮೂಲಕ ನನ್ನ ಡ್ರೈವರನ್ನು ಕೇಳಿದೆ, ಪರವಾಗಿಲ್ವಾ ಒಂದಷ್ಟು ಊಟ ಮಾಡ್ದಿದ್ರೆ ಚಿಂತೆ ಇಲ್ವಾ ಅಕ್ಕ? ಇಲ್ಲ, ಡೀಸೆಲ್ ಹಾಕ್ಸ್ಕೋಬೇಕಾದ್ರೆ ತಿಂದ್ಬಿಡ್ತೀನಿ ನಾನೊಂದು ಸ್ವಲ್ಪ, ಕ್ಯಾಮ್ರಾಮನ್ನಿಗೆ ನೋಡ್ಕೊಳಕ್ಕೆ ಹೇಳಿ ಮೀಟರ್ನ ಅಂತ. ಹ್ಞೂ ಆಯಿತು. ಈ 5-6 ನಿಮಿಷದಲ್ಲಿ ಏನು ಡೀಸೆಲ್ ಹಾಕೋ ಪ್ರಕ್ರಿಯೆಯಲ್ಲಿ ಅವನು ಎಷ್ಟಾಗುತ್ತೋ 4-5 ಸ್ಪೂನ್ ಗಬ ಗಬ ಅಂತ ತಿನ್ಕೊಂಡ. ಪ್ರಾಣ ಒತ್ತೆ ಇಟ್ಟು 5:15ಗೆ ನಾನ್ ಸ್ಟಾಪ್, ಒಂದೇ ಒಂದು ಸೆಕೆಂಡ್ ಗಾಡಿ ನಿಲ್ಲಿಸ್ತೀರ, ನಾವು ಆ ಡೆಸ್ಟಿನೇಷನ್ ರೀಚ್ ಆದ್ವಿ. BM Farooq ಅವಾಗ MLC ಇರ್ತಾರೆ. ಚಾಪರ್ ಲ್ಯಾಂಡ್ ಆಗುತ್ತೆ. ಕುಮಾರಸ್ವಾಮಿಯವ್ರು ನನ್ನ ನೋಡಿ ಶಾಕ್ ಆಗ್ಬಿಟ್ರು. ಹೇಗೆ ಬಂದ್ರಿ ಸರ್ ಗಾಡೀಲಿ?